Dhoni ಅವ್ರದ್ದು ಬ್ರ್ಯಾಂಡ್ dope ಮಾಡಲು. ಈ ತರ ಸ್ಟೀಲ್ ಡೀಲ್ ನಿಮ್ಗೆ ಮಿಸ್ ಮಾಡಕ್ ಹೋಗ್ಬೇಡಿ. ದೀವಾಲಿದು ಕೂಡ ಆಫರ್ಸ್ ಎಲ್ಲ ಬಂದ್ಬಿಟ್ಟಿದೆ ನಿಮ್ಗೆ. ಐಫೋನ್ ಇದೆ, ಟಿವಿ ಇದೆ, ಸ್ಮಾರ್ಟ್ ವಾಚಸ್ ಇದೆ. ಅಣ್ಣ, Starting price cycle ಕೇಳ್ತಾ ಇದ್ರಿ ಕಮೆಂಟ್ಸ್ ಅಲ್ಲಿ. ಅಣ್ಣ, starting price, starting price, starting price ಅಂತ ಬೇಜಾರಾಯ್ತು. ಈಗ ಕೊಡ್ತಾ ಇದ್ದೀನಿ ನೋಡಿ Starting price ಅಲ್ಲಿ. ಇದೆಯಾ ನಿಮ್ಮ ಹತ್ರ ಹತ್ತು ಸಾವಿರ? ಇನ್ನ ಹತ್ತು ಸಾವಿರ ಜೋಡಿಸ್ಕೊಳ್ಳಿ. ಹದಿನೈದು ಸಾವಿರ ಇದೆಯಾ? ಇನ್ನ ಐದು ಸಾವಿರ ಜೋಡಿಸ್ಕೊಳ್ಬಿಡಿ. At just twenty thousand rupees ಈ ಮೋಟರ್ ಇದ್ದು dhoni ಅವ್ರದ್ದು brand Dope model, with motor, with battery removable, with front power brakes, ಏಕ್ದಮ್ premium ಖಡಕ್ ಮಾಡಲ್, ವಿತ್ ನಿಮ್ಗೆ ಡಿಸ್ಪ್ಲೇ ಕೂಡ ಕೊಡ್ತಾ ಇದ್ವಿ. ಇನ್ನ ಏನ್ ಬೇಕಿಲ್ಲ ಇಪ್ಪತ್ತು ಸಾವಿರಗೆ ಸ್ನೇಹಿತರೆ. ಈ ತರ ಸ್ಟೀಲ್ ಡೀಲ್ ನಿಮ್ಗೆ ಮಿಸ್ ಮಾಡಕ್ ಹೋಗ್ಬಿಡಿ. ಬರೀ ದೀಪಾವಳಿ ದಸರಾಗೆ ಇರೋದು ಇದು ಸ್ಟೀಲ್ ಡೀಲು. ಇಷ್ಟೇ ಅಂತ ಅಲ್ಲ, ಇದ್ರದ್ದು ಫೀಚರ್ಸ್ ಎಲ್ಲ ನಿಮ್ಗೆ ಡೀಟೇಲ್ ಆಗ್ಬೇಕಂದ್ರೆ ಲಾಂಗ್ ವಿಡಿಯೋ ಹಾಕ್ತಿವಿ. ಇಲ್ಲಿಗೆ ಬನ್ನಿ. ದೀವಾಲಿದು ಕೂಡ ಆಫರ್ಸ್ ಎಲ್ಲ ಬಂದ್ಬಿಟ್ಟಿದೆ ನಿಮ್ಗೆ. ಐಫೋನ್ ಇದೆ, ಟಿವಿ ಇದೆ, ಸ್ಮಾರ್ಟ್ ವಾಚಸ್ ಇದೆ, ಬ್ಯಾಗ್ಸ್ ಇದೆ, ಕಲ್ಟುದು ಮಸಾಜ್ ಗನ್ ಇದೆ, ಮಿಕ್ಸರ್ ಗ್ರೈಂಡರ್, ಇಷ್ಟೆಲ್ಲ ಗಿಫ್ಟ್ಸ್ ಕೂಡ ರೆಡಿಲಿ ಅವೈಲೇಬಲ್ ಇದೆ. ಎಲ್ಲೆಲ್ಲಿ Bharat cycle hub ಅಲ್ಲಿ ಬೇಗ ಬೇಗ ವಿಸಿಟ್ ಮಾಡಿ. ಲಿಮಿಟೆಡ್ ಟೈಮ್ ಆಫರ್ ಇರೋದು, ಲಿಮಿಟೆಡ್ ಟೈಮ್ ಡೀಲ್ ಇರೋದು, ಬೇಗ ಬೇಗ ತೊಗೊಳೋದು.